ಸಕಲ ಲೋಕದ ಗುರು ಪರಮೇಶ್ವರನಾದರೆ ಸಕಲ ವಿದ್ಯದ ಗುರು ಶಿಕ್ಷಕ ಅನ್ನುವ ಗುರು ಶಿರೋನಾಮೆಯೊಂದಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು, ಮಾಜಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರರು ಶ್ರೀ ಬಸವರಾಜ್ ದಡೇಸುಗೂರ್ ಸರ್ ಅವರೇ, ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳು, ಲೋಕಸಭಾ ಕ್ಷೇತ್ರದ ನಿಕಟಪೂರ್ವ ಅಭ್ಯರ್ಥಿಗಳು, ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಸಾಹೇಬ್ರೆ, ಅದೇ ರೀತಿ ಇನ್ನೋರ್ವ ನಮ್ಮ ಕಿರ್ಲೋಸ್ಕರ್ ಕಂಪನಿಯಿಂದ ಆಗಮಿಸಿರ್ತಕ್ಕಂಥ ಉದ್ಯಮಿಗಳು ಸಾಹೇಬ್ರೆ, ಇನ್ನೋರ್ವ ನಮ್ಮ ಆತ್ಮೀಯ ಸಹೋದರಾಗಿರ್ತಕ್ಕಂಥ ರಮೇಶ್ ನಾಡ್ಗೇರಿ ಸರ್ ಅವರೇ, ಅದೇ ರೀತಿ ಕಾಲೇಜಿನ ಪ್ರಾಂಶುಪಾಲರು ಸಹೋದರಿ ಅತ್ಯಂತ ಕ್ರಿಯಾಶೀಲ ಶಿಕ್ಷಕರು ಮತ್ತು ಕ್ರಿಯಾಶೀಲ ನಾಯಕರು ಕೂಡ ಹೌದು, ಸಹೋದರಿ ಶ್ರೀಮತಿ ಪಾಟೀಲ್ ಮೇಡಮ್ರವ್ರೆ, ಬಳ್ಳಾರಿ ಮೇಡಮ್ರವರೇ, ಅದೇ ರೀತಿ ಇನ್ನೋರ್ವ ಸಹೋದರಾಗಿರ್ತಕ್ಕಂಥ ಮಾರುತಿ ಅಣ್ಣನವರೇ, ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಫಕೀರಪ್ಪ ದೊಡ್ಡಮಣಿ ಅವರೇ, ಮತ್ತು ಈ ಒಂದು ಕಾಲೇಜಿನ ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜಿನ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ವಿಶೇಷ ಒಂದು ತೃತೀಯ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಾಕ್ಷೀಭೂತರಾಗಿ ಇವತ್ತು ಅತ್ಯಂತ ಅದ್ಭುತವಾಗಿ ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿ, ಇವತ್ತೇನು ನಮ್ಮ ಶಿಕ್ಷಣ ಸಂಸ್ಥೆಯವರು ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡಿ ಇವತ್ತು ವಿದ್ಯಾರ್ಥಿಗಳ ಜೀವನ ಬಂಗಾರವಿದ್ದಂತೆ ಅಂತೇಳಿ ಇವತ್ತು ಪ್ರತಿಯೊಂದು ಅಂಶದಲ್ಲಿ ನಾವು ಕಾಣ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ವಿದ್ಯಾರ್ಥಿಯ ಜೀವನ ಅಷ್ಟೊಂದು ಮೌಲ್ಯಾತ್ಮಕವಾಗಿರ್ತಕ್ಕಂಥದ್ದು ಮತ್ತು ನಾವು ತಂದೆ ತಾಯಿಗಳು ನಮಗೆ ಮೊದಲು ಜೀವವನ್ನು ನೀಡಿದ್ರೆ ನಮ್ಮ ಜೀವನದ ಬದುಕನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನ ಕೊಡುವುದು ಯಾರಂದ್ರೆ ಅದು ನಮಗೆ ಕಲಿಸ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಮತ್ತು ಅಲ್ಲಿರ್ತಕ್ಕಂಥ ಶಿಕ್ಷಕರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸ್ಮರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತೇನೆ. ವಿದ್ಯಾರ್ಥಿಗಳೇ, ತಾವೆಲ್ಲರೂ ಕೂಡ ಈ ಒಂದು ಸದಾವಕಾಶವನ್ನ ತಮ್ಮ ವಿದ್ಯಾರ್ಥಿ ಜೀವನವನ್ನ ಪ್ರತಿಯೊಂದು ಹಂತದಲ್ಲಿ ತಾವು ಕಲಿಕೆಯನ್ನ ಮಾಡ್ಕೊಳ್ಬೇಕು, ವಿದ್ಯಾಭ್ಯಾಸವನ್ನ ಮಾಡಬೇಕು, ನಿರಂತರವಾಗಿರ್ತಕ್ಕಂಥ ಪರಿಶ್ರಮ ಪಡಬೇಕು. ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ತಮ್ಮ ಬದುಕನ್ನ ಯಾವ ರೀತಿ ನೀವು ಜವಾಬ್ದಾರಿಯಿಂದ ವಿದ್ಯಾಭ್ಯಾಸದ ಕಡೆಗೆ ನೀವು ಕೊಟ್ಟು ನೀವು ವಿದ್ಯಾಭ್ಯಾಸವನ್ನ ಮಾಡ್ತೀರಿ, ಅದರ ಆಧಾರದ ಮೇಲೆ.
ನಿಮ್ಮ ಮುಂದಿನ ಜೀವನ ಬದುಕು ನಿಂತ್ಕೊಂಡಿರುತ್ತೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬೈತ ಬಯಸ್ತೇನೆ. ಹಾಗಾಗಿ ಒಂದು ನಿದರ್ಶನವನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು ದಾಸವಾಳ ಹೂವಿನ ಗಿಡ ಇತ್ತಂತೆ. ಆ ದಾಸವಾಳ ಹೂವಿನ ಗಿಡ ದಿನ ಬೆಳಿಗ್ಗೆ ಮೊಗ್ಗಾಗ್ತಿತ್ತು, ನಂತರ ಹೂವಾಗಿ ಅರಳ್ತಾ ಇತ್ತು, ಸಂಜೆ ಹೊತ್ತಿಗೆ ಮತ್ತೆ ಅದು ಬಾಡಿ ನೆಲಕ್ಕೆ ಬಿದ್ದು ಸತ್ತು ಹೋಗ್ತಿತ್ತಂತ. ಆಗ ಮನುಷ್ಯ ಕೇಳಿದಂತ, ನೋಡು ದಾಸವಾಳ ಹೂವಿನ ಸಸಿಯೇ, ನೀನು ಬೆಳಿಗ್ಗೆ ನೀನು ಹೂಗಳನ್ನ ಬಿಡ್ತೀಯ, ಮೊಗ್ಗಾಗ್ತೀಯ, ನಂತರ ಹೂವಾಗಿ ಅರಳಿಸ್ತೀಯ, ಸಂಜೆ ಹೊತ್ತಿಗೆ ನೀನು ಬಾಡಿ ಸತ್ತು ಹೋಗ್ತೀಯಲ್ಲ, ನಿನಗೆ ನೋವು ಅನ್ನೋದು ಇಲ್ವಾ ಅಂತೇಳಿ ಮನುಷ್ಯ ದಾಸವಾಳ ಹೂವಿನ ಗಿಡದ ಮುಂದ್ಗಡೆ ನಿಂತು ಕೇಳಿದಾಗ ಆ ದಾಸವಾಳ ಹೂವಿನ ಗಿಡ ಹೇಳುತ್ತೆ ಮನುಷ್ಯನಿಗೆ, ನೋಡು ಮನುಷ್ಯ, ನಾನು ಬೆಳಿಗ್ಗೆ ಮೊಗ್ಗಾಗ್ತೀನಿ, ನಂತರ ಹೂವಾಗಿ ಅರಳ್ತೀನಿ, ಮತ್ತೆ ನಾನು ಸಂಜೆ ಹೊತ್ತಿಗೆ ಸೂರ್ಯನ ಕಿರಣಗಳಿಂದ ಬಾಡಿ ನಾನು ಸತ್ತು ಹೋಗ್ತೀನಿ ಅಂತಂದ್ರೆ ಅದರ ಮಧ್ಯದಲ್ಲಿ ನಂದೊಂದು ಬೀಜ ಇರುತ್ತೆ, ಆ ಬೀಜ ಮತ್ತೆ ನೆಲಕ್ಕೆ ಬೀಳುತ್ತೆ, ಮತ್ತೆ ನಾನು ಸಸಿಯಾಗಿ ಹುಡ್ತೀನಿ, ನಂತರ ನಾನು ಮೊಗ್ಗಾಗ್ತೀನಿ, ಹೂವಾಗಿ ಅರಳ್ತೀನಿ, ಮತ್ತೆ ಸಂಜೆ ಹೊತ್ತಿಗೆ ನಾನು ಸಾಯ್ಬೇಕಾದ್ರೆ ನನಗೆ ಯಾವುದೇ ರೀತಿಯಿಂದ ನೋವು ಆಗೋದಿಲ್ಲ ಅಂತಕ್ಕಂಥದ್ದನ್ನ ಒಂದು ದಾಸವಾಳ ಹೂವಿನ ಸಸಿ ಮನುಷ್ಯನಿಗೆ ಹೇಳುತ್ತಂದ್ರೆ ಅದರಲ್ಲಿ ಒಂದು ಆತ್ಮವಿಶ್ವಾಸ ಇದೆ. ನಾನು ಸಾಯುವ ಮುನ್ನ ಮತ್ತೆ ನನ್ನ ಬೀಜ ನೆಲಕ್ಕೆ ಬಿದ್ದು ನಾನು ಹೂವಾಗಿ ಅರಳ್ತೀನಿ ಅಂತಕ್ಕಂಥ ಒಂದು ಏನು ಆತ್ಮವಿಶ್ವಾಸ ಇದೆ. ಅದೇ ರೀತಿ ನನ್ನೆಲ್ಲ ವಿದ್ಯಾರ್ಥಿಗಳು ಒಂದು ಆತ್ಮವಿಶ್ವಾಸ ಇಟ್ಟುಕೊಂಡು, ಒಂದು ದೂರದೃಷ್ಟಿಯ ಗುರಿಯನ್ನು ಇಟ್ಟುಕೊಂಡು ನಿಮ್ಮ ಓದು ಬರಹ ಒಂದು ವಿದ್ಯಾಭ್ಯಾಸ ಕಠಿಣವಾಗಿರ್ತಕ್ಕಂಥ ವಿದ್ಯಾಭ್ಯಾಸ ಅಭ್ಯಾಸವನ್ನು ಮಾಡಿದ್ರೆ ನಿಮ್ಮ ಬದುಕು ಇವತ್ತು ಮುಂದಿನ ದಿನಮಾನಗಳಲ್ಲಿ I A S, K S ಅಂತಕ್ಕಂಥ ಉನ್ನತ ಸ್ಥಾನಗಳಲ್ಲಿ ಬೇರೆ ಬೇರೆ ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಿಮ್ಮ ಜೀವನವನ್ನ ಒಂದು ಮೇರು ರಂಗದಲ್ಲಿ ನೋಡ್ಬೇಕಂತಂದ್ರೆ ನೀವು ಕಠಿಣವಾಗಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡಿದಾಗ ಮಾತ್ರ ಸಾರ್ಥಕವಾಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಈ ಒಂದು ಶಿಕ್ಷಣ ಪಡೆಯುವ ವ್ಯವಸ್ಥೆಯಲ್ಲಿ ಇವತ್ತು ಪ್ರೌಢ ವ್ಯವಸ್ಥೆ, ಪಿ ಯು ಸಿ, ಡಿಗ್ರಿ, ನಾವು ವೃತ್ತಿಪರ ಕೋರ್ಸ್ಗಳನ್ನು ಓದ್ತಕ್ಕಂಥ ಸಂದರ್ಭದಲ್ಲಿ ಇದು ನಮ್ಮ ರೀತಿ ಒಂದು ರೀತಿಯ ಈ ಈ ವಯಸ್ಸು ಇವತ್ತು ಹುಚ್ಚು ಕೋಡಿಯ ಮನಸ್ಸು ಅಂತಕ್ಕಂಥದ್ದನ್ನು ಕೂಡ ತಾವೆಲ್ಲ ಇವತ್ತು ತಾಂತ್ರಿಕ ಯುಗದಲ್ಲಿದ್ದೀರಿ, ಮೊಬೈಲ್ನಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ. ತಾವ್ಯಾರೂ ಕೂಡ ಈ ಒಂದು ತಾಂತ್ರಿಕ ಜಗತ್ತಿನಲ್ಲಿ ಇವತ್ತು ಮೊಬೈಲ್, ಫೇಸ್ಬುಕ್, ವಾಟ್ಸಪ್ ಮತ್ತು ಅನೇಕ ಇನ್ಸ್ಟಾಗ್ರಾಮ್ ಇವತ್ತು ಮೊಬೈಲ್ನಲ್ಲಿ ತಮ್ಮ ಜೀವನವನ್ನ ಕಳೆಯಲಾರದೆ ಇವತ್ತು ತಮ್ಮ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಇವತ್ತು ನಮ್ಮ ತಂದೆ ತಾಯಿ ಯಾವ ರೀತಿ ನಮ್ಮ ಮೇಲೆ ಕನಸನ್ನು ಇಟ್ಕೊಂಡು ಇವತ್ತು ನಮ್ಮನ್ನ ವಿಶ್ವಾಸದಿಂದ ನಗರಕ್ಕೆ ನಮ್ಮ ಮಕ್ಕಳು ಓದ್ಲಿ ಅಂತೇಳಿ ನಿಮ್ಮನ್ನ ಶಾಲಾ ಕಾಲೇಜುಗಳಿಗೆ ಕಳಿಸಿಕೊಟ್ಟು ಅವರ ಕನಸು ನನಸು ಮಾಡ್ಬೇಕಂತಂದ್ರೆ ನೀವು ಬಹಳ ಅತ್ಯಂತ ಕಠಿಣವಾಗಿ, ಬಹಳ ಅತ್ಯಂತ ಬದ್ಧವಾಗಿ ಮತ್ತು ಆತ್ಮವಿಶ್ವಾಸವಾಗಿ ಮತ್ತು ಒಂದು ನಂಬಿಕೆಯಿಂದ ವಿದ್ಯಾಭ್ಯಾಸವನ್ನು ಪಡೆದು ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮನ್ನ ನಂಬಿರ್ತಕ್ಕಂಥ ಕುಟುಂಬ ವರ್ಗದವ್ರನ್ನ ನೀವು ಆ, ಇದು ಖುಷಿ ಪಡಿಸ್ಬೇಕಂದ್ರೆ ನೀವು ಉನ್ನತ ಸ್ಥಾನಕ್ಕೆ ಹೋದಾಗ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಮೇಡಮ್ನವ್ರ ಬಗ್ಗೆ ಹೇಳೋದಾದ್ರೆ, ಇವತ್ತು ಬಳ್ಳಾರಿ ಮೇಡಮ್ನವರು ಅತ್ಯಂತ ಕ್ರಿಯಾಶೀಲವಾಗಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ನೀವೆಲ್ಲ ವಿದ್ಯಾರ್ಥಿಗಳು ಪುಣ್ಯವಂತರು ಅಂತೇಳಿ ನಾನು ಬಯಸ್ತೇನೆ. ಯಾಕಂದ್ರೆ ಒಬ್ಬ ಶಿಕ್ಷಕ ಸಕಲ ಕಲಾವಲ್ಲಭ ಅಂದ್ರೆ ಒಬ್ಬ ಶಿಕ್ಷಕನಿಗಿರ್ತಕ್ಕಂಥ ಯಾವ ಮಾನದಂಡಗಳು, ಅರ್ಹತೆಗಳಿದಾವೆ, ಅದು ನಮ್ಮ ಗೀತಾ ಮೇಡಮ್ನವ್ರ ಹತ್ರ ಇದ್ದಾವೆ. ತಾವೆಲ್ಲರೂ ಪುಣ್ಯವಂತರು. ಇವತ್ತು ಪ್ರತಿಯೊಂದು ರಂಗದಲ್ಲಿ ಇವತ್ತು ಶೈಕ್ಷಣಿಕವಾಗಿ ಒಂದು ಸಂಸ್ಥೆ ಬೆಳಿಬೇಕಂತಂದ್ರೆ ಯಾವ ರೀತಿ ನಾವು ಮಕ್ಕಳ ಜೊತೆಗೆ ಇನ್ವಾಲ್ವ್ ಆಗಿ ಅವರ ಮನಸ್ಸಿಗೆ ಬೇಕಾಗಿರ್ತಕ್ಕಂಥ, ಅವರ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಚಟುವಟಿಕೆಗಳಿಗೆ ನಾವು ಯಾವ ರೀತಿ ಮಕ್ಕಳ ಜೊತೆಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿಯ ಸಂಕಲ್ಪ ಇಟ್ಕೊಂಡು ಇವತ್ತು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿಕೊಂಡು ಇಂತಹ ನಗರ ಪ್ರದೇಶದಲ್ಲಿ ನಾವು ಯಾವ ಶಿಕ್ಷಣ ಸಂಸ್ಥೆಗೆ ಕಡಿಮೆ ಇಲ್ಲ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥವ್ರು ನಮ್ಮ ಗೀತಾ ಹುಬ್ಬಳ್ಳಿ ಮೇಡಮ್ರವರು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ಇವತ್ತೇನು ತಾವು ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದೀರಿ, ತಮ್ಮ ಎಲ್ರಿಗೂ ಒಳ್ಳೆಯದಾಗಲಿ. ಒಳ್ಳೆಯ ಶಿಕ್ಷಣವನ್ನು ಪಡೆದು ಮುಂದಿನ ತಮ್ಮ ಆ, ಜೀವನ ಸುಖಕರವಾಗಿರಲಿ. ತಮ್ಮ ಜೀವನ ವೃತ್ತಿ ಇವತ್ತು ಉನ್ನತ I A S, K A S ಹುದ್ದೆಗಳನ್ನು ಪಡೆಯುವಂಥ ಶಕ್ತಿ ನಿಮ್ಮೆಲ್ಲರದಾಗಲಿ ಅಂತೇಳಿ ಭಾವಿಸಿ, ನನ್ನನ್ನು ಕೂಡ ಈ ವೇದಿಕೆಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಮತ್ತು ನಮ್ಮ ಪ್ರಾಂಶುಪಾಲರಿಗೂ, ಶಿಕ್ಷಣ ಸಂಸ್ಥೆಯವರಿಗೂ, ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಹುಸಿ ನಗುತ್ತಾ ಬಂದೇವ, ತುಸು ನಗುತ್ತಾ ಬಾಳೋಣ, ಈ ಆಕಾರ ಕೆರಳೋಣ, ಹಾಗೆ ಹೊಗೆ ಧಗೆಗಳ ಮಧ್ಯೆ ನಗೆ ಮುಗುಳ್ನಗೆ ನಮ್ಮೆಲ್ಲರ ಶಿಕ್ಷಣದ ಜೀವನ ಹೂವಾಗಿ ಅರಳಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.